ಕನ್ನಡದ ಖ್ಯಾತ ಹಿರಿಯ ನಟಿಯಾಗಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಂದರೆ ಅದು ಆಶಾ ಅವರು ಅಂತ ಕೂಡ ಹೇಳ್ಬೋದು. ಇನ್ನು ರಾಜ್ಕುಮಾರ್ ಕಾಲದಿಂದಲೂ ಕೂಡ ದೊಡ್ಡ ದೊಡ್ಡ ನಾಯಕರನ್ನು ನಟಿ ನಟಿಸಿದಂಥ ಈ ನಟಿ ಇನ್ನಿಲ್ಲ ಅನ್ನೋದು ರೀತಿ ಒಂದು ರೀತಿ ಆಘಾತಕಾರಿ ಸುದ್ದಿ ಅಂತ ಕೂಡ ಹೇಳಲಾಗುತ್ತೆ. ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆದರೆ ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂಥ ಅತಿ ದೊಡ್ಡ ಕಲಾವಿದೆ ಅಂದರೆ ಅದು ಆಶಾ ಅವರು ಅಂತಲೂ ಕೂಡ ಹೇಳ್ಬೋದು. ಇಂದ ಆಶಾ ಅವರಿಗೆ ಚಿತ್ರರಂಗ ಸಂಪೂರ್ಣವಾಗಿ ಈಗ ದೂರನೇ ಉಳಿದುಬಿಟ್ರೆ, ಒಂದು ಹದಿನೈದು ಇಪ್ಪತ್ತು ವರ್ಷ ಚಿತ್ರರಂಗ ದೂರ ಉಳಿದಿದ್ದಾರೆ. ಆಗೊಮ್ಮೆ ಈಗೊಮ್ಮೆ ಸೀರಿಯಲ್ಗಳಲ್ಲಿ ಕೆಲವು ಪಾತ್ರ ಮಾಡೋದು ಬಿಟ್ಟರೆ ಎಲ್ಲೂ ಕೂಡ ಅವರು ಮಾಡ್ತಾ ಇಲ್ಲ ಎಂಬುದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೌದು, ಸ್ವಲ್ಪ ಅನಾರೋಗ್ಯ ಕಾರಣದಿಂದಾಗಿ ಅವರು ಚಿತ್ರರಂಗ ಸಂಪೂರ್ಣವಾಗಿ ದೂರನೂ ಕೂಡ ಉಳ್ಕೊಂಡ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಅವಕಾಶ ಅವಕಾಶಗಳ ಕೊರತೆ ಅಂತ ಸಹ ಹೇಳಲಾಗುತ್ತೆ. ಹೌದು, ಇದೇ ಕಾರಣಕ್ಕಾಗಿ ಆಶಾ ಅವರು ಆಶಾಲತಾ ಅವರು ಚಿತ್ರರಂಗದಲ್ಲಿ ಇನ್ನಿಲ್ಲ ಅಂತಲೇ ಹೇಳಲಾಗುತ್ತೆ. ಹೌದು, ಆದರೆ ಇವರು ಸ ಬರೋಬ್ಬರಿ ಐನೂರ ಐವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ದೊಡ್ಡ ದೊಡ್ಡ ರಾಜ ನಟರೊಂದಿಗೆ, ಅದು ರಾಜ್ಕುಮಾರ್ ಅವರ ಜೊತೆ ತಂಗಿಯ ಪಾತ್ರದಲ್ಲಿ ಅತಿ ಹೆಚ್ಚಾಗಿ ಕಾಣಿಸಿಕೊಂಡಂಥ ನಟಿ ಅಂದರೆ ಅದು ಆಶಾಲತಾ ಅವರು ಅಂತಲೇ ಕೂಡ ಹೇಳ್ಬೋದು. ಏನೇ ಇರಲಿ, ಈ ನಟಿಯ ಜೀವನ ಚೆನ್ನಾಗಿರಲಿ ಅಂತ ಬಯಸೋಣ. ಧನ್ಯವಾದ.